ಜಾಸ್ತಿ ದೇವತೆಗಳಿದ್ದಾರೆ. ಅಂದರೆ ಈ ಮುನ್ನೂರ ಮೂವತ್ತ್ಮೂರು ಕೋಟಿ ದೇವತೆಗಳನ್ನು ನಮ್ಮ ನೂರ ಮೂವತ್ತು ಕೋಟಿ ಜನರಿಗೆ ತಲಾ ಒಬ್ಬೊಬ್ಬರಿಗೆ ಮೂರು ಮೂರು ದೇವರುಗಳನ್ನ ಹಂಚ್ಬೋದು. ಅಷ್ಟು ದೇವತೆಗಳು ಇಲ್ಲಿದ್ದಾರೆ. ಆರು ಧರ್ಮಗಳಿದ್ದಾವೆ, ಮೂರು ಸಾವಿರ ಜಾತಿಗಳು, ಇಪ್ಪತ್ತೈದು ಸಾವಿರ ಉಪಜಾತಿಗಳು ಇರ್ತಕ್ಕಂಥ ಮತ್ತು ವಿವಿಧ ಭಾಷೆಗಳನ್ನ ಮಾತಾಡ್ತಕ್ಕಂಥ ಇಪ್ಪತ್ತೆರಡು ಅಧಿಕೃತ ಭಾಷೆಗಳು, ಏಳ್ನೂರ ಎಂಬತ್ತು ಲಿಪಿಗಳಲ್ಲಿರ್ತಕ್ಕಂಥ ಭಾಷೆಗಳು ಈ ರಾಷ್ಟ್ರದಲ್ಲಿರ್ತಕ್ಕಂಥ ಇಂಥ ರಾಷ್ಟ್ರಕ್ಕೆ, ಮಲ್ಟಿ ಲಿಂಗ್ವಲ್ ಕಂಟ್ರಿ, ಈ ರಾಷ್ಟ್ರಕ್ಕೆ ಒಂದು ಸಂವಿಧಾನವನ್ನು ಬರ್ಕೊಡ್ತಕ್ಕಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ ಸಾಧ್ಯ. ಯಾಕೆ ಅಂತಂದರೆ ಅವರು ಬದುಕಿದ್ದ ಅರವತ್ತೈದು ವರ್ಷಗಳಲ್ಲಿ ಮೂವತ್ತೈದು ವರ್ಷ ಬರೀ ಓದಲಿಕ್ಕೆ ಮೀಸಲಿಟ್ಟಿದ್ರು ಅದು ತಮಗೆ ಗೊತ್ತಿದೆ. ಅವ್ರು ಯಾವುದೇ ರೀತಿಯ ಖಾಸಗಿ ಬದುಕನ್ನು ಅನುಭವಿಸಲಿಲ್ಲ. ನಾವು ಇವತ್ತು ಯಾವ ರೀತಿಯ ಸವಲತ್ತುಗಳನ್ನ ನಾವು ಪಡೆಯುತ್ತೀವಿ ಆ ಥರ ಸವಲತ್ತುಗಳು ಇರಲಿಲ್ಲ ಅವರಿಗೆ. ಅಂಥ ಸಂದರ್ಭದಲ್ಲಿ ಈ ದೇಶಕ್ಕೆ ಒಂದು ಮಾದರಿಯಾದಂಥ ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಸುಖವಾಗಿ ಬದುಕಲಿಕ್ಕೆ ಒಂದು ಸಮ ಸಮಾಜವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಆ ಸಮ ಸಮಾಜವನ್ನು ಮುಂದಕ್ಕೆ ತಗೊಂಡೋಗ್ತಕ್ಕಂಥದ್ದು ಅಷ್ಟೇ ನಮ್ಮ ಕೆಲಸ. ಈಗ ಸಂವಿಧಾನದ ನಮ್ಮ ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚನೆ ಮಾಡಿರ್ತಕ್ಕಂಥ ಒಟ್ಟು ಸಂವಿಧಾನದ ಒಟ್ಟು ಪುಟಗಳು ಇನ್ನೂರ ಮೂವತ್ತ್ನಾಲ್ಕು ಪುಟಗಳು. ಅದರ ಬೃಹತ್ ಲಿಖಿತ ಸಂವಿಧಾನ ಅಂತಿದ್ರೆ ಅದು ಭಾರತದ ಸಂವಿಧಾನ. ಬೃಹತ್ ಲಿಖಿತ ಸಂವಿಧಾನ, ರಿಟನ್ ಕಾನ್ಸ್ಟಿಟ್ಯೂಷನ್. ಇಷ್ಟು ದೊಡ್ಡ ಸಂವಿಧಾನ ಬೇರೆ ಬಾ ವಿಶ್ವದ ಯಾವುದೇ ರಾಷ್ಟ್ರಗಳಲ್ಲಿ ಇಲ್ಲ. ಅದೇ ರೀತಿ ಅತ್ಯಂತ ಚಿಕ್ಕ ಸಂವಿಧಾನವೂ ಇದೆ ಪ್ರಪಂಚದಲ್ಲಿ. ಕೇವಲ ಇಪ್ಪತ್ನಾಲ್ಕು ಪುಟಗಳ ಅಮೆರಿಕದ ಸಂವಿಧಾನ ಜಗತ್ತಿನಲ್ಲೇ ಅತ್ಯಂತ ಚಿಕ್ಕ ಸಂವಿಧಾನ. ಭಾರತದ ಸಂವಿಧಾನ ವಿಶ್ವದಲ್ಲೇ ಬೃಹತ್ ಲಿಖಿತ ಸಂವಿಧಾನ. ಈ ಕೀರ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಲ್ಲಬೇಕು. ಬೇರೆ ಬೇರೆಯವರೆಲ್ಲ ಏನು ಮಾಡಿದ್ರು, ಬೇರೆ ಬೇರೆ ನೆಪಗಳನ್ನು ಒಡ್ಡಿ ವೈಯಕ್ತಿಕ ಸಮಸ್ಯೆಗಳನ್ನ ಮುಂದಿಟ್ಟು ಎಲ್ಲರೂ ತಮ್ಮ ಜವಾಬ್ದಾರಿಯಿಂದ ತಪ್ಪಿಸ್ಕೊತಾರೆ. ಆದರೆ ಅಂಬೇಡ್ಕರ್ ಅವರು ಜವಾಬ್ದಾರಿಯಿಂದ ತಪ್ಪಿಸ್ಕೊಳಕ್ಕಾಗಿರಲಿಲ್ಲ. ಯಾಕಂತಂದರೆ ಅವರಿಗೆ ಬೇರೆ ರೀತಿಯ ಜವಾಬ್ದಾರಿಗಳಿತ್ತು. ಅವ್ರ ಪ್ರಶ್ನೆ ಇದ್ದಿದ್ದೇನೆಂದರೆ, ಸ್ವತಂತ್ರ ಭಾರತದಲ್ಲಿ ಅಸ್ಪೃಶ್ಯ ಸಮುದಾಯಗಳ ಪಾತ್ರ, ಅವರ ಭವಿಷ್ಯ, ಆ ಭವಿಷ್ಯವನ್ನು ಗಮನದಲ್ಲಿಟ್ಕೊಂಡು ತಾವೇ ಜವಾಬ್ದಾರಿಯನ್ನು ತಗ ತಮ್ಮ ಹೆಗಲ ಮೇಲೆ ಇಟ್ಕೊಂಡು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿವಸ ಸತತವಾಗಿ ಶ್ರಮಪಟ್ಟು ಎಲ್ಲ ವಿಶ್ವದ ಎಲ್ಲ ಸಂವಿಧಾನಗಳನ್ನು ಅಭ್ಯಾಸ ಮಾಡಿ ನಮ್ಮ ಭಾರತಕ್ಕೆ ಯಾವ ರೀತಿಯ ಸಂವಿಧಾನವ ಸೂಕ್ತ ಅಂತಕ್ಕಂಥದ್ದನ್ನು ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿವಸ ಶ್ರಮಪಟ್ಟು ಹಗಲು ರಾತ್ರಿ ನಿದ್ದೆ ಮಾಡದೆ ಈ ಭವಿಷ್ಯವನ್ನು ನಮಗೆ ರೂಪಿಸ್ಕೊಟ್ಟು ಹೋಗಿದ್ದಾರೆ.
ಮತ್ತು ಸಮಗ್ರತೆ. ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ.
ಬೆಳಗಿನ ನಮಸ್ಕಾರಗಳನ್ನು ತಿಳಿಸ್ತಾ ಇನ್ನೇನ.